ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ ಸರಗೂರು. ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ದಿನಗಳು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಜುಲೈ 11ರಂದು ವಿಶ್ವ ಜನಸಂಖ್ಯೆ ದಿನವೆಂದು ಕರೆಯಲಾಗುತ್ತಿದೆ. ಜಾಗತಿಕವಾಗಿ ಜನಸಂಖ್ಯೆ ಏರುತ್ತಿರುವ ವೇಗ ನೋಡಿ ವಿಶ್ವಸಂಸ್ಥೆ 1987ರಲ್ಲಿ ಈ ವಿಶ್ವ ಜನಸಂಖ್ಯೆ ದಿನಾಚರಣೆಗೆ ಮುನ್ನುಡಿ ಬರೆಯಿತು. ಆ ದಿನದಂದು ವಿಶ್ವ ಜನಸಂಖ್ಯೆ 5 ಬಿಲಿಯನ್ ತಲುಪಿತಂತೆ. ಹೀಗೆ ಈ ದಿನವನ್ನು ಆಚರಿಸುವುದರ ಮೂಲಕ ವಿಶ್ವದಲ್ಲಿ ಜನಸಂಖ್ಯೆಯ ವಿವಿಧ ಸಮಸ್ಯೆಗಳ ಕುರಿತಾಗಿ ವಿಶ್ವ ಸಮುದಾಯದ ಗಮನ ಸೆಳೆಯುವುದು ಈ ಆಚರಣೆಯ ಪ್ರಮುಖ ಉದ್ದೇಶವಾಗಿದೆ. ಈ ವಿಶ್ವ ಜನಸಂಖ್ಯೆ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಈ ವಿಷಯದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರಗಳು ನಿಮಗೂ ಹಾಗೂ ಎಲ್ಲ ಕೇಳುಗರಿಗೂ ಸಹ ನನ್ನ ವಂದನೆಗಳು.
ಯಾವುದೇ ಒಂದು ದಿನದ ಆಚರಣೆ ಮಾಡ್ತೀವಿ ಅಂತಂದ್ರೆ ಆ ದಿನದ ವಿಶೇಷತೆ ಅಥವಾ ಇತಿಹಾಸ ಹಿನ್ನೆಲೆ ಇದ್ದೇ ಇರುತ್ತೆ ಸರ್.
ಹೌದು,
ಹಾಗಿದ್ರೆ ಈ ವಿಶ್ವ ಜನಸಂಖ್ಯೆ ದಿನದ ಇತಿಹಾಸ ಮತ್ತು ಹಿನ್ನೆಲೆಯನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಾದ್ರಿ ಸರ್.
ಈ ಜುಲೈ 11ನೇ ತಾರೀಕು ಏನು ನಮ್ಮ ಜನಸಂಖ್ಯೆಯನ್ನು ನಾವು ಪ್ರತಿ ವರ್ಷ ಲೆಕ್ಕ ಹಾಕಿ ಎಷ್ಟು ಜನಸಂಖ್ಯೆ ಈಗ ಕಳೆದ 10 ವರ್ಷದಲ್ಲಿ ಪ್ರತಿ ವರ್ಷದಲ್ಲೂ ಹೇಗೆ ಜನಸಂಖ್ಯೆ ಹೆಚ್ಚಾಗ್ತಿದೆ ಅದನ್ನು ನಾವು ಒಂದು ಬರ್ತ್ ಆ್ಯಂಡ್ ಡೆತ್ ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೋಡಿಕೊಂಡು ಇಷ್ಟಿಷ್ಟು ಜನಸಂಖ್ಯೆ ಅಧಿಕವಾಗ್ತಾ ಇದೆ ಅಂತ ನಾವು ತಿಳ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗೇನಾಗಿದೆ ಅಂತಂದರೆ ಈ 1987 ಇಸ್ವಿನಲ್ಲಿ ಜುಲೈ 11ರಂದು ಈ ಒಂದು ಜನಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ ಅದು 500 ಕೋಟಿಗೂ ಸಹ ಅಧಿಕ ಜನಸಂಖ್ಯೆ ಮೀರಿ ಅದು ಒಂದು ಭಯದ ವಾತಾವರಣ ಉಂಟು ಮಾಡುತ್ತದೆ ಅಂತಲೇ ಹೇಳ್ಬೋದು. ಯಾತಕ್ಕೆ ಅಂತಂದರೆ ನಮ್ಮ ಇಡೀ ಪ್ರಪಂಚದಲ್ಲಿ ಕೇವಲ ಒಂದು 100 ಕೋಟಿ ಜನಸಂಖ್ಯೆಯನ್ನು ತಲುಪಲು 100ರಿಂದ ಸಾವಿರಾರು ವರ್ಷಗಳ ಕಾಲ ಬೇಕಾಯಿತು. ಎಷ್ಟು? ಬರೀ 100 ಕೋಟಿ ತಲುಪೋದಕ್ಕೆ 100ರಿಂದ ಸಾವಿರಾರು ವರ್ಷಗಳಾಯಿತು. ಆದರೆ ಮುಂದಿನ 200 ವರ್ಷಗಳಲ್ಲಿ ಇದು 700 ಕೋಟಿ ಆಗ್ಬಿಡ್ತು. ಅಂದರೆ ಆಲ್ಮೋಸ್ಟ್ 7 ಪಟ್ಟು ಜಾಸ್ತಿ ಆಯಿತು. ಹಾಗಾಗಿ ಏನಾಯಿತು ಅಂತಂದರೆ ಅಧಿಕ ಜನಸಂಖ್ಯೆಯಿಂದ ಹಲವಾರು ಸಮಸ್ಯೆಗಳು ಉದ್ಭವಿಸಿದಾಗ ಇದರ ಬಗ್ಗೆ ನಾವೊಂದು ಕಡಿವಾಣ ಹಾಕಬೇಕು. ಯಾತಕ್ಕೆ ಅಂತಂದರೆ ನಾವು ಭೂಮಿ ಮೇಲೆ ಬರೀ ಮನುಷ್ಯರು ಮಾತ್ರ ಬದುಕ್ತಾ ಇಲ್ಲ, ಪ್ರಾಣಿ ಪಕ್ಷಿಗಳು, ಜಲಚರಗಳು, ಮರಗಿಡಗಳು ಇವೆಲ್ಲ ಬದುಕಬೇಕಾಗಿರ್ತದೆ. ಈಗ ಯಾತಕ್ಕೆ ಅಂತಂದರೆ ಇದೊಂದು ಸಮತೋಲನ, ಭೂಮಿ ಮೇಲೆ ಒಂದು ಸಮತೋಲನ ಕಾಪಾಡ್ಕೊಳ್ಬೇಕು ಅಂತಂದರೆ ಎಲ್ಲ ಮನುಷ್ಯರ ಜೊತೆಗೆ ಈ ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು, ನೀರು ಭಾಳ ಮುಖ್ಯ. ಅದನ್ನು ಸಹ ಒಂದು ಅದರ ರಕ್ಷಣೆ ಮಾಡ್ಕೊಳ್ಬೇಕಾಗಿ ಅಂತ ಹೇಳಿದಾಗ ನಮ್ಮ ಜನಸಂಖ್ಯೆ ಶಾಸ್ತ್ರಜ್ಞರಾದ ಡಾಕ್ಟರ್ KC Zacharia ಅವರು ಈ ಒಂದು ದಿನದ ಒಂದು ಮಹತ್ವವನ್ನು ಎಲ್ಲ ಜನರಿಗೂ ತಿಳಿಪಡಿಸಿ ಕುಟುಂಬ ಕಲ್ಯಾಣ ಒಂದು ಅಳವಡಿಸ್ಕೊಂಡು ಜನಸಂಖ್ಯೆಯನ್ನು ಒಂದು ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ.
ಇಷ್ಟೊತ್ತು ಇತಿಹಾಸ ಮತ್ತು ಹಿನ್ನೆಲೆಯನ್ನು ನಮಗೆ ತಿಳಿಸ್ಕೊಟ್ರಿ. ಈ ವಿಶ್ವ ಜನಸಂಖ್ಯೆ ದಿನದ ಆಚರಣೆಯ ಉದ್ದೇಶ ಏನು ಸರ್? ಏನಕ್ಕಾಗಿ ಈ ಒಂದು ಆಚರಣೆಯನ್ನು ಆಚರಿಸಬೇಕಾಗುತ್ತೆ ಸರ್?
ಅದೇ ನಾನು ಹೇಳಿದಾಗೆ 500 ಕೋಟಿ ನಮ್ಮ ಸಂಯುಕ್ತ ರಾಷ್ಟ್ರಗಳ ಅಭಿವೃದ್ಧಿ ಕಾರ್ಯಕ್ರಮ ಅಂದರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟಲ್ ಪ್ರೋಗ್ರಾಮ್, ಇದು 1987ರಲ್ಲಿ 500 ಕೋಟಿ ಜನಸಂಖ್ಯೆ ಮೀರಿದ ಮೇಲೆ ಅಂದಿನಿಂದ ಪ್ರತಿ ವರ್ಷ ಜನಸಂಖ್ಯೆ ಹೆಚ್ಚಳದಿಂದಾಗ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಲ್ಲಿ, ಜನರಲ್ಲಿ, ಅಂದರೆ ಅರ್ಹ ದಂಪತಿಗಳಲ್ಲಿ ಎಲ್ಲರಲ್ಲೂ ಒಂದು ಅರಿವು ಮೂಡಿಸೋ ಉದ್ದೇಶದಿಂದ ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ. ಈಗ ಇಂದು ಜಗತ್ತಿನ ಜನಸಂಖ್ಯೆ ಸುಮಾರು ಆಲ್ಮೋಸ್ಟ್ 800 ಕೋಟಿ ತಲುಪಿದೆ. ನಾನು ಮೊದಲೇ ಹೇಳಿದಾಗೆ ಬರೀ 100 ಕೋಟಿ ತಲುಪಲಿಕ್ಕೆ ನೂರಾರು ವರ್ಷ, ಸಾವಿರಾರು ವರ್ಷ ಹಿಡಿಯಿತು. ನೆಕ್ಸ್ಟ್ ಒಂದು 200 ಕೋಟಿ ಜಾಸ್ತಿ, 200 ವರ್ಷಗಳಲ್ಲಿ 7 ಪಟ್ಟು ಜಾಸ್ತಿ, ಅಂದರೆ 700 ಕೋಟಿ ರೀಚ್ ಆಗಿಬಿಡ್ತು. ಹಾಗಾಗಿ ಈ ಕ್ರಿಸ್ತ ಶಕ 25ನೇ ಇಸ್ವಿಗೆ ಅಂದರೆ 800 ಕೋಟಿ ದಾಟೋ ಸಾಧ್ಯತೆ ಇರೋದ್ರಿಂದ ಈ ವಿಶ್ವ ಜನಸಂಖ್ಯೆ ಉದ್ದೇಶನ ಇಟ್ಟುಕೊಂಡು ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದಕ್ಕೆ ಒಂದು ಕಾರ್ಯಕ್ರಮಗಳನ್ನ ಏರ್ಪಡಿಸ್ಕೊಳ್ತೇವೆ.
ಸರ್, ಪ್ರತಿ ವರ್ಷ ಒಂದು ಘೋಷವಾಕ್ಯದೊಂದಿಗೆ ಈ ಒಂದು ಆಚರಣೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ ಸರ್. ಹಾಗಿದ್ರೆ ಈ ವರ್ಷದ ಘೋಷವಾಕ್ಯನ ತಿಳಿಸಿ ಸರ್.
ಈ ವರ್ಷದ ಘೋಷವಾಕ್ಯ ಅಂತಂದರೆ sustainable development is the pathway to future we want for all ಅಂತ. ಅಂದರೆ ಸುಸ್ಥಿರ ಅಭಿವೃದ್ಧಿಯು ನಾವು ಎಲ್ಲರಿಗೂ ಬಯಸುವ ಭವಿಷ್ಯದ ಹಾದಿಯಾಗಿದೆ. 2020-23 ಕಳೆದ ಸಾಲಿನಲ್ಲಿ ಪವರ್ ಆಫ್ ಜೆಂಡರ್ ಈಕ್ವಾಲಿಟಿ ಅಂದರೆ ಲಿಂಗ ಸಮಾನತೆಯ ಪ್ರಾಮುಖ್ಯತೆ, ಅಂದರೆ ಒಂದು 100 ಗಂಡಿಗೆ 100 ಹೆಣ್ಣು ಮಕ್ಕಳು ಇರಬೇಕು ಅಂತ ಒಂದು ಲಿಂಗ ಸಮಾನತೆಯ ಒಂದು ಮಹತ್ವವನ್ನು ತಿಳಿಸ್ಕೊಟ್ರಾಗುತ್ತೆ. ಇದು ಯಾತಕ್ಕೆ ಅಂತಂದರೆ ನಾವು ಜನಸಂಖ್ಯೆ ಹೆಚ್ಚಾದಂತೆ ಬರೀ ಗಂಡು ಮಕ್ಕಳು ಜಾಸ್ತಿಯಾಗಿ ಹೆಣ್ಮಕ್ಳು ಕಡಿಮೆ ಆಗೋದಾದರೆ ಅದು ಒಂದು ಅಸಮತೋಲನತೆಯಿಂದ ಸಮಾಜದಲ್ಲಿ, ದೇಶದಲ್ಲಿ ಹಾಗೂ ಇಡೀ ಪ್ರಪಂಚದಾದ್ಯಂತ ಒಂದು ಅಸಮತೋಲನ ಅಂದರೆ ಇನ್ಇಕ್ವಾಲಿಟಿನ ಪ್ರೊಡ್ಯೂಸ್ ಮಾಡ್ತದೆ. ಹಾಗಾಗಿ ನಾವು ಇದರಿಂದ ಏನಾಗುತ್ತೆ ಅಂತಂದರೆ ಹ್ಯೂಮನ್ ಟ್ರಾಫಿಕಿಂಗ್ ಅಂದರೆ ಮಕ್ಕಳ ಮಾನವ ಸಾಕಾಣಿಕೆ, ಈ ಚೈಲ್ಡ್ ಲೇಬರ್, ಬಾಲ ಕಾರ್ಮಿಕರದು, ಇವೆಲ್ಲ ಒಂದು ಅಸಮತೋಲನತೆ ಉಂಟಾಗಿ ಇದರಿಂದ ನಾವು ಸಾರ್ವಜನಿಕರೇ ಆಗಿರ್ಬೋದು, ದೇಶದ ಜನತೆ ಆಗಿರ್ಬೋದು, ಪ್ರಪಂಚದಾದ್ಯಂತ ಹೆಚ್ಚು ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ನಾವು ಸುಸ್ಥಿರ ಅಭಿವೃದ್ಧಿ ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳಿದೆ. ಒಂದು ಏನೇ ಒಂದು ಗುರಿ ಸಾಧಿಸಬೇಕಾದ್ರೆ ಒಂದು ನಿಯಮಿತವಾಗಿ ಯಾವುದೇ ಒಂದು ಆರೋಗ್ಯ ನಾವು ಹೇಗೆ ಕಾಪಾಡ್ಕೋಬೇಕು ಅಂತ ನಾವು ಸಮತೋಲನವಾದ ಆಹಾರ, ನಿಯಮಿತ ವ್ಯಾಯಾಮ ಇದೆಲ್ಲ ಹೇಗೆ ಮಾಡಬೇಕಾಗುತ್ತೋ ಅದೇ ರೀತಿ ಜನಸಂಖ್ಯೆಯನ್ನು ಸುಸ್ಥಿರ ಡೆವಲಪ್ಮೆಂಟ್ ಅಂದರೆ ನಮಗೆ ಮುಂದೆ ಬೇಕಾಗಿರ್ತಕ್ಕಂಥ ಈಗೇನಿದೆ ಅದನ್ನು ಬೆಳೆತಿರ್ತಕ್ಕಂಥ ಒಂದು ಜನಸಂಖ್ಯೆಯನ್ನು ಒಂದು ಕಂಟ್ರೋಲ್ಡ್ ಮದುವೆಯಾದ ಒಂದು ಇದರಲ್ಲಿ ವಯಸ್ಸನ್ನು ನಿಗದಿಪಡಿಸಿರ್ತೀವಿ. ಗಂಡು ಮಗುಗೆ 21 ವರ್ಷ, ಹೆಣ್ಮಕ್ಳಿಗೆ 18 ವರ್ಷ. ಮತ್ತು ಮದುವೆ ಆದ ತಕ್ಷಣವೇ ಮಕ್ಕಳು ಮಾಡ್ಕೋಬಾರ್ದು ಅಂತ ಒಂದು 3 ವರ್ಷ ಒಂದು ಕುಟುಂಬ ಕಲ್ಯಾಣ ವಿಧಾನಗಳನ್ನ ಅನುಸರಿಸ್ಕೊಂಡು ಮೊದಲನೇ ಮಗುವಿಗೆ ನಾವು ಲೇಟ್ ಮಾಡಿ ಎರಡನೇ ಮಗುವಿಗೆ ಅಂತರ ಕಾಯ್ದುಕೊಳ್ಬೇಕಾಗ್ತದೆ. ಕನಿಷ್ಠ ಅದು ಸಹ ಒಂದು 3 ವರ್ಷದಿಂದ 5 ವರ್ಷ ಮಾಡಿಕೊಂಡಾಗ ಈ ಒಂದು ಸುಸ್ಥಿರ ಬೆಳವಣಿಗೆ ಅಂದರೆ ನಾವು ಈಗ 5 ವರ್ಷ ಆದ ಸುಸ್ಥಿರ ಅಭಿವೃದ್ಧಿ ಅಂತಂದರೆ ನಾವು ನಮ್ಮ ಕುಟುಂಬನೇ ಹೇಗೆ ಈಗ ಒಂದು ಮಗುವಿಗೆ ಒಂದು ಶಾಲೆಗೆ ಶಿಕ್ಷಣ ಸೇರಿಸ್ಬೇಕಾಗತ್ತೆ 5 ವರ್ಷ ಆದಾಗ. ಒಂದು ಮಗು ನಂತರ ಇನ್ನೊಂದು ಮಗು ಇಮಿಡಿಯೇಟ್ 1 ವರ್ಷದಲ್ಲಿ ಹುಟ್ಟಿದ್ರೆ ಅವುಗಳ ರಕ್ಷಣೆ ಆಗಲಿ, ಪಾಲನೆ ಆಗಲಿ, ಪೋಷಣೆ ಆಗಲಿ ನಾವು ಒಂದು ಸರಿಯಾಗಿ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ಎರಡನೇ ಮಗು ಬಂದಾಗ ಮೊದಲನೇದನ್ನು ನಾವು ಸ್ವಲ್ಪ ಪಾಲನೆ ಪೋಷಣೆ ಕಡಿಮೆ ಆಗೇ ಆಗುತ್ತೆ, ಅದರ ಆರೋಗ್ಯ ಬಗ್ಗೆ ನಾವು ಗಮನ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಅದೇ ರೀತಿ ನಾವು ಒಂದು ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಎಲ್ಲರಿಗೂ ಒಂದು ಆರೋಗ್ಯ, ಶಿಕ್ಷಣ, ವಸತಿ, ಬಟ್ಟೆ ಏನಿದೆ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಅಂತ ಅಂದರೆ ಈ ಸುಸ್ಥಿರವಾದ ಒಂದು ಅಭಿವೃದ್ಧಿ ನಮಗೆ ಬೇಕಾಗುತ್ತೆ.
ಪ್ರಸ್ತುತ ನಮ್ಮ ದೇಶದಲ್ಲಿನ ಜನಸಂಖ್ಯೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿ ಸರ್.
ನಮ್ಮದು ಜನಸಂಖ್ಯೆ ಅಂದರೆ 2024ರ ಗಣತಿಯಂತೆ ನಾವು ಕಳೆದ ಒಂದು 2-3 ವರ್ಷದಲ್ಲಿ ಚೈನಾದ ರಾಷ್ಟ್ರಕ್ಕಿಂತ ಸ್ವಲ್ಪ ಕಡಿಮೆ ಇತ್ತು. ಅಂದರೆ 100 ಕೋಟಿ ಮೀರಿರಲಿಲ್ಲ. 135 ಕೋಟಿ ಇದ್ದಾಗ ನಾವು 128, 29, 30 ಕೋಟಿಲಿದ್ವಿ. ಈಗೇನಾಗಿದೆ, ಕಳೆದ ಒಂದು 2 ಸಾಲಿನಲ್ಲಿ 2-3 ವರ್ಷಗಳಲ್ಲಿ ನಾವು ಚೈನಾವನ್ನು ಸಹ ಮೀರಿಸಿ ಒಂದು ಜನಸಂಖ್ಯೆಯಲ್ಲಿ ಮೀರಿ ಬೆಳವಣಿಗೆ ಒಂದು ಜಾಸ್ತಿಯಾಗಿದೆ. ಅಂದರೆ ನಮ್ಮ ದೇಶದಲ್ಲಿ ಈಗ ಸುಮಾರು 140ರಿಂದ 41 ಕೋಟಿ ಜನಸಂಖ್ಯೆ ಇದೆ ಅಂತ ಅಂದಾಜು ಮಾಡಲಾಗಿದೆ. ಅಂದರೆ ಪ್ರಪಂಚದಾದ್ಯಂತ 6ನೇ ಒಂದು ಜನಸಂಖ್ಯೆ ನಮ್ಮ ರಾಷ್ಟ್ರದಲ್ಲೇ ಇದೆ. ನೆಕ್ಸ್ಟು ಅದೇ ಒಂದು 6 ಭಾಗ ಅಂತ ಚೈನಾದಲ್ಲಿದೆ. ಅಂದರೆ ಚೈನಾ ಮತ್ತು ಭಾರತ ಸೇರಿಕೊಂಡು ಇಡೀ ರಾಷ್ಟ್ರದ ಆಲ್ಮೋಸ್ಟ್ ಅರ್ಧಕ್ಕರ್ಧ ಪಾಪ್ಯುಲೇಷನ್ ನಮ್ಮ 2 ರಾಷ್ಟ್ರಗಳಲ್ಲೇ ಇದೆ. ಅದೇ ರೀತಿ ಈ ಜನಸಂಖ್ಯೆ ನಮ್ಮ ರಾಷ್ಟ್ರ ಚೈನಾ ಮತ್ತು ಇಂಡಿಯಾದಲ್ಲಿ ಹೇಗೆ ಜಾಸ್ತಿ ಇದೆಯೋ ಅದೇ ರೀತಿ ಅತ್ಯಂತ ಕಡಿಮೆ ಇರತಕ್ಕಂಥದ್ದು ಅಂತಂದರೆ ಒಂದು ವಾಟಿಕನ್ ಸಿಟಿ ಅಂತ ಇದೆ. ಅದೊಂದು ಇಂಡಿಪೆಂಡೆಂಟ್ ಸ್ಟೇಟ್. ಕೇವಲ 764 ಜನಸಂಖ್ಯೆ ಮಾತ್ರ ಇದ್ದಾರೆ ಅಂತ ಅಂದರೆ ಒಂದು ಮನೆಗೆ 3 ಜನ ಅಥವಾ 4 ಜನ ಅಂದ್ಕೊಂಟ ಅಂತಂದ್ರೂ ಹಾರ್ಡ್ಲಿ ಒಂದು 40-50 ಮನೆಗಳು ಬರ್ಬೋದು ಅಷ್ಟೇ, 50-60 ಮನೆಗಳು. ಇಡೀ ನಮ್ಮ ಪ್ರಪಂಚದಲ್ಲಿ 193 ದೇಶಗಳಲ್ಲಿ ಈ ಒಂದು ಜನಸಂಖ್ಯೆಯನ್ನು ಅಂದರೆ ಲೆಕ್ಕಾಚಾರವನ್ನು ಅಳವಡಿಸ್ಕೊಂಡು ಇದರದ ಒಂದು ಮಾಹಿತಿಯನ್ನು ಪಡ್ಕೊಂಡು ನಾವು ಏನೇನು ಕಡಿವಾಣ ಹಾಕಿದ್ರೆ, ಅಂದರೆ what are the procedures to control world population ಅಂತ ಅಂದ್ಬಿಟ್ಟು ನಾವು ಇದನ್ನ ಅಳವಡಿಸ್ಕೊಂಡು ಇದನ್ನು ಮುಂದುವರಿಸ್ತಾ ಇದ್ದೀವಿ.
ಸೊ ಮಾತಾಡ್ತಾ ಹೇಳಿದ್ರಿ, ಆರನೇ ಒಂದು ಭಾಗದ ನಮ್ಮ ದೇಶದಲ್ಲಿ ಜನಸಂಖ್ಯೆ ಚೈನಾನು ಮೀರಿಸಿ ಬೆಳೀತಾ ಇದೆ ಅಂತ.
ಮೀರಿಸಿ
ಈ ಜನಸಂಖ್ಯೆ ಹೆಚ್ಚಳದಿಂದ ಏನೆಲ್ಲ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ ಸರ್? ಪ್ರಸ್ತುತ ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ ಕೂಡ?
ಇದು ಪ್ರಮುಖವಾಗಿ ನಾವು ಜನಸಂಖ್ಯೆ ಹೆಚ್ಚಳದಿಂದ ಮೂಲಭೂತ ಸೌಕರ್ಯ, ಬೇಸಿಕ್ ಫೆಸಿಲಿಟೀಸ್ ಅಂತ ಹೇಳ್ತೇವೆ, ಏನು ಹೇಳ್ತೀವಿ ಅದನ್ನು ನಾವು ಆ ಸವಾಲುಗಳನ್ನೇ ಪ್ರಮುಖವಾಗಿ ಎದುರಿಸಬೇಕಾಗೈತೆ. ಅಂದರೆ ಮೂಲಭೂತ ಸೌಕರ್ಯಗಳು ಅಂತ ತಕ್ಷಣ ನಮಗೆ ಬರೋದು ಮೊದಲನೇದಾಗಿ ಊಟ, ಬಟ್ಟೆ, ವಸತಿ. ಇದು ಪ್ರಮುಖವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತದೆ. ಅದ್ರ ಜೊತೆಗೆ ವಿದ್ಯೆ, ಎಜುಕೇಷನ್ ಬೇಕಾಗತ್ತೆ. ಆ ಎಜುಕೇಷನ್ ಮಾಡಿದ ಮೇಲೆ ಆ ಮಕ್ಕಳುಗಳಿಗೆ ನಾವು ಒಂದು ಉದ್ಯೋಗವನ್ನು ಕೊಡಬೇಕಾಗತ್ತೆ. ಉದ್ಯೋಗ ಕೊಟ್ಟ ಮೇಲೆ ಪ್ರತಿಯೊಂದು ಉದ್ಯೋಗಗಳಿಗೆ ಇಷ್ಟಿಷ್ಟು ಸ್ಯಾಲ್ರಿಯನ್ನು ಒದಗಿಸ್ಕೊಡ್ಬೇಕಾಗತ್ತೆ. ಮತ್ತು ಸಾರಿಗೆ ಸೌಲಭ್ಯ, ಜನಸಂಖ್ಯೆ ಹೆಚ್ಚಾದಾಗೆ ನಾವು ಸಾರಿಗೆ ಸೌಲಭ್ಯಗಳನ್ನ ಕೊಡಬೇಕು. ಅದೇ ರೀತಿ ಸಾಂಕ್ರಾಮಿಕ ರೋಗಗಳು ಸಹ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಾಗ ಏನಾಗುತ್ತೆ, ಅವುಗಳ ತಡೆಗಟ್ಟೋಕೆ ಒಂದು ನಮಗೆ ಆರೋಗ್ಯ ಇಲಾಖೆಗೆ ಆಗಿರ್ಬೋದು, ಯಾರಿಗೆ ಆದರೂ ಒಂದು ಸವಾಲಾಗುತ್ತೆ. ಸಾಂಕ್ರಾಮಿಕ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡಬೇಕಾಗತ್ತೆ, ಅದರದ್ದು ವೆಚ್ಚಗಳನ್ನ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಮತ್ತು ಶುದ್ಧ ಕುಡಿಯೋ ನೀರಿರ್ಬೋದು, ಶುದ್ಧ ಗಾಳಿ, ಪರಿಸರದ ಸ್ವಚ್ಛತೆ ಬಗ್ಗೆ ಕಾಳಜಿನೂ ಸಹ ವಹಿಸಬೇಕಾಗತ್ತೆ. ಜನಸಂಖ್ಯೆ ಅತಿಯಾದಾಗೆ ಸಾರಿಗೆ ಸೌಲಭ್ಯ ಅಂದಾಗ ಈ ಆಟೋಮೊಬೈಲ್ಸ್, ಫ್ಯಾಕ್ಟ್ರಿಗಳು ಇದೆಲ್ಲ ಹೆಚ್ಚಾದಾಗ ಏನಾಗುತ್ತೆ, ನಮಗೆ ವಾಯು ಮಾಲಿನ್ಯ ಒಂದು ಉಂಟಾಗೋ ಸಾಧ್ಯತೆ ಇರುತ್ತೆ. ಮತ್ತು ಪರಿಸರದ ಸ್ವಚ್ಛತೆ ಕಾಪಾಡ್ಕೊಳ್ಬೇಕಾಗುತ್ತೆ. ವೈಯಕ್ತಿಕ ಸ್ವಚ್ಛತೆ, ಪ್ರತಿಯೊಂದು ಮನೆ ಸ್ವಚ್ಛತೆ, ಊರಿನ ಸ್ವಚ್ಛತೆ ಎಲ್ಲನೂ ಕಾಪಾಡಬೇಕಾಗತ್ತೆ. ಜೊತೆಗೆ ನಾವು ಪ್ರಾಣಿ ಪಕ್ಷಿಗಳದ್ದು ಮತ್ತು ಗಿಡ ಮರಗಳ ರಕ್ಷಣೆಗಳನ್ನು ಸಹ ಮಾಡಬೇಕಾಗತ್ತೆ. ಈಗ ನಾವು ಅಧಿಕ ಜನಸಂಖ್ಯೆ ಆದ ತಕ್ಷಣ ಏನಾಗುತ್ತೆ, ಗುಡ್ಡಗಳೆಲ್ಲ ನೆಲಸಮ ಆಗುತ್ತೆ. ಒಂದು ಮನೆ ಕಟ್ಕೋಬೇಕು, ವ್ಯವಸಾಯ ಮಾಡಬೇಕು ಅಂದಾಗ ಏನಾಗುತ್ತೆ, ಗುಡ್ಡಗಳೆಲ್ಲ ನಾಶ ಆಗುತ್ತೆ, ಹಳ್ಳ ಕೊಳ್ಳ ಇರೋದೆಲ್ಲ ಮುಚ್ಚಲ್ಪಡ್ತದೆ, ಕೆರೆ ಕುಂಟೆಗಳು ಏನೇನಿರುತ್ತದೆ ಅದೆಲ್ಲ ಮುಚ್ಚಲ್ಪಡ್ತದೆ. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಈ ನೀರು ಪ್ರಾಣಿ ಪಕ್ಷಿಗಳಿಗೆ ಆಗ್ಬೋದು, ಜನ ಜಾನುವಾರುಗಳಿಗಾಗಿರ್ಬೋದು, ಇವಕ್ಕೆಲ್ಲ ನೀರಿನ ಕೊರತೆ ಉಂಟಾಗುತ್ತೆ. ಕಾಡು ಪ್ರಾಣಿಗಳಿಗೂ ಸಹ ನೀರಿನ ತೊಂದರೆ ಉಂಟಾದಾಗ ಅವು ಕಾಡನ್ನು ಬಿಟ್ಟು ನಾಡಿಗೆ ಬರೋ ಸಾಧ್ಯತೆ ಇರ್ತದೆ. ಈಗ ಆಲ್ರೆಡಿ ಈಗ ನಮಗೆ ತಾವೆಲ್ಲ ಕಂಡಿದ್ದೀರಿ, ಪ್ರಾಣಿಗಳು ಹುಲಿ, ಚಿರತೆ ಇವುಗಳೆಲ್ಲ ನಮ್ಮ ನಾಡಿಗೆ ಬರೋ ಪ್ರಾರಂಭಿಸಿದೆ. ಯಾತಕ್ಕೆ ಅಂತಂದರೆ ಅವುಗಳಿಗೆ ವಾಸಿಸೋಂಥ ಜಾಗನ ನಾವು ಕಿತ್ಕೊಂಡಾಗ ಆಟೋಮೆಟಿಕ್ಕಾಗಿ ಅವು ಬಂದೇ ಬರ್ತದೆ. ಅವು ಬದುಕಬೇಕೆ ಅಂತಂದರೆ ಅವು ಪ್ರಾಣಿ, ಅದು ಜೀವಿಗಳಾಗಿರೋದ್ರಿಂದ ಅವಕ್ಕೂ ಬದುಕುವ ಹಕ್ಕು ಈ ಭೂಮಿ ಮೇಲೆ ಇರೋದ್ರಿಂದ ಈ ಎಲ್ಲ ಇಷ್ಟೆಲ್ಲ ಸಮಸ್ಯೆಗಳೆಲ್ಲ ಉಂಟಾಗುತ್ತೆ.
ಪ್ರಸ್ತುತ ಈ ಜನಸಂಖ್ಯೆ ಹೆಚ್ಚಳದಿಂದ ಸಾಕಷ್ಟು ಸವಾಲುಗಳನ್ನ ಇವಾಗ ನಾವು ಎದುರಿಸ್ತಾ ಇದ್ದೀವಿ ಸರ್. ಇದಕ್ಕೆಲ್ಲ ಮುಖ್ಯವಾದ ಕಾರಣಗಳನ್ನ ನಮಗೆ ತಿಳಿಸ್ಬೋದಾ ನೀವು?
ಈಗೇನಾಗಿದೆ ಅಂದರೆ ನಾನು ಹೇಳಿದೆ, 100 ವರ್ಷದಿಂದ ಒಂದು 100 ಕೋಟಿ ಜನಸಂಖ್ಯೆ ತಲುಪೋದಕ್ಕೆ 100ರಿಂದ 1000 ವರ್ಷಗಳ ತೆಗೆದುಕೊಂಡ್ವಿ ಅಂತ. ಅಂದರೆ ಆಗಿನ ಕಾಲದಲ್ಲಿ ವಿಜ್ಞಾನ ಅಷ್ಟಾಗಿ ಬೆಳೆದಿರಲಿಲ್ಲ. ಆಗೇನಾಯಿತು, ರೋಗ ರುಜಿನಗಳಿಗೆ ಎಷ್ಟು ಜನ ಹುಟ್ಟುತ್ತಾರೆ ಅದಕ್ಕಿಂತ ಒಂದು ಸ್ವಲ್ಪ ಅಧಿಕ ಜನಗಳಲ್ಲಿ, ಅಂದರೆ ಬೇಸಿಗೆ ಕಾಲ ಬಂದಾಗ ಒಂದು ಮುಂಚೆ ಎಲ್ಲ ಕಾಲರ ಪಿಡುಗು ಅಂತ ಇರ್ತಿತ್ತು. ಕಾಲರ ಅಂತ ಅಂದಿದ್ದು ಸ್ಮಾಲ್ ಪಾಕ್ಸು, ಇದೆಲ್ಲ ಬಂದಾಗ ಸಾವಿರಾರು ಜನ, ಲಕ್ಷಾಂತರ ಜನ ಒಟ್ಟೊಟ್ಟಿಗೆ ಸಾವನ್ನ ಊರಿಗೆ ಆಗ್ತಾಯಿತ್ತು. ಈಗೇನಾಗಿದೆ ಅಂತಂದರೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಏನೇನು ಸೌಲಭ್ಯಗಳು ಸಿಗ್ತಾ ಇದೆ ಇದೆಲ್ಲ ತುಂಬ ಸುಧಾರಿಸಿದೆ. ಮತ್ತು ನಮ್ಮ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳೇನೇನಿದೆ ಅದು ಸಹ ಒಂದು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟೋದಕ್ಕೆ ಒಂದು ಮಾದರಿಯಾಗಿದೆ. ಮತ್ತು ತಾಯಿ ಮತ್ತು ಮಕ್ಕಳ ಆರೋಗ್ಯದಲ್ಲಿ ಕಾರ್ಯಕ್ರಮದಲ್ಲಿ ಗುಣಾತ್ಮಕವಾದ ಒಂದು ಸೇವೆ ದೊರಕ್ತಾ ಇರೋದ್ರಿಂದ ಒಂದು ಮರಣ ಪ್ರಮಾಣದಲ್ಲಿ ಒಂದು ಸ್ಥಿರತೆಯನ್ನು ಒಂದು ನಾವು ಕಾಯ್ಕೊಳ್ಳೋಕ್ಕೆ ಸಾಧ್ಯತೆಯಾಗಿದೆ. ಅದೇ ರೀತಿ ಜನನ ನಿಯಂತ್ರಣ ಕಾನೂನು ಸಾಕಷ್ಟು ನಾವು ಈಗ ರಾಷ್ಟ್ರೀಯ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳಲ್ಲಿ ನಾವು ಸಾವುಗಳನ್ನು ನಾವು ತಡೆಗಟ್ಟಿದ್ದೀವಿ. ಅದೇ ರೀತಿ ಆದರೂ ಸಹ ನಾವು ಇಷ್ಟೆಲ್ಲ ಮಾಡಿಕೊಂಡ್ರು ವೈಜ್ಞಾನಿಕವಾಗಿ, ಆರೋಗ್ಯದ ವಿಚಾರವಾಗಿ ಮತ್ತು ಎಲ್ಲದರಲ್ಲೂ ನಾವು ಮುಂದುವರೆದಿದ್ರೂ ಸಹ ಕಾರಣ ಯಾತಕ್ಕೆ ಇದು ಜಾಸ್ತಿ ಆಗ್ತಾ ಇದೆ ಅಂತಂದರೆ ಬಡತನ. ಈಗಲೂ ನಮ್ಮಲ್ಲಿ ಬಡತನ ಇದೆ, ಅಜ್ಞಾನ ಇದೆ, ಮೂಢನಂಬಿಕೆಗಳಿದೆ, ಮಾಹಿತಿ ಕೊರತೆ ಇದೆ. ನಾವು ಹೇಳ್ದಾಗೆ ನಾವು 18 ವರ್ಷ, ಈ 19 ವರ್ಷಕ್ಕೆ ಒಬ್ಬ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರೂ ಸಹ, ಒಂದು 21 ವರ್ಷ ತಲುಪಿದ ಮೇಲೆ ಗಂಡು ಮಗುಗೆ ಒಂದು ಮದುವೆ ಮಾಡಿದ್ರೂ ಸಹ ಮಾಹಿತಿ ಕೊರತೆ ಇದ್ದೇ ಇರ್ತದೆ. ಒಂದು ಕುಟುಂಬ ಕಲ್ಯಾಣ ನಾನು ಹೇಳ್ದಾಗೆ ಒಂದು ಮದುವೆ ಆದ ಒಂದು 3 ವರ್ಷ ಕುಟುಂಬ ಕಲ್ಯಾಣವನ್ನು ಅಳವಡಿಸ್ಕೊಳ್ಬೇಕಾಗಿರ್ತದೆ. ಮೂಢನಂಬಿಕೆಗಳು ಊರುಗಳಲ್ಲಿ, ಹಳ್ಳಿಗಳಲ್ಲಿ ಇರ್ತಕ್ಕಂಥ ಮೂಢನಂಬಿಕೆ ಈಗಲೂ ಸಹ ಚಾಲ್ತಿಯಲ್ಲಿದೆ. ಮತ್ತು ಬಾಲ್ಯ ವಿವಾಹನೂ ಮಾಡ್ತಾ ಇದ್ದಾರೆ. ಈಗ ಹೆಣ್ಮಕ್ಳು ಕುಟುಂಬದ ಒಂದು ಘನತೆ ಗೌರವ ಕಾಪಾಡಬೇಕು ಹಾಗೆ ಹೀಗೆ ಅಂದ್ಕೊಂಡು ಏನು ಮಾಡ್ತಾರೆ, ಹೆಣ್ಮಕ್ಳನ್ನ ಒಂದು ವಿದ್ಯಾಭ್ಯಾಸನ ಮೊಟಕುಗೊಳಿಸಿ ಬೇಗ ಮದುವೆ ಮಾಡೋದು. 16, 17 ವರ್ಷಕ್ಕೆ, 15 ವರ್ಷಕ್ಕೂ ಸಹ ಬೇಗ ಮದುವೆ ಮಾಡ್ತಾ ಇರೋದ್ರಿಂದ ಈ ಒಂದು ಜನಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ಆದರೂ ಸಹ
ಈ ಜನಸಂಖ್ಯೆ ಹೆಚ್ಚಳದಿಂದ ಆಗುವ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳನ್ನ ತಿಳಿಸಿ ಸರ್.
ಮೊದಲನೇದಾಗಿ ಅರಣ್ಯ ನಾಶ ಉಂಟಾಗುತ್ತೆ. ನಾವ್ಯಾಕೆ ಅಂತಂದರೆ ಊಟ, ಬಟ್ಟೆ, ವಸತಿ ಅಂತ ಹೇಳಿದ್ದೀನಿ. ವಸತಿ ಅಂದರೆ ವಾಸಕ್ಕೆ ಸ್ಥಳ. ಜನಸಂಖ್ಯೆ ಅಧಿಕವಾದಾಗೆ ಕಾಡನ್ನು ನಾವು ನಾಶ ಮಾಡಿ, ಕಾಡುಗಳನ್ನ ನಾಶ ಮಾಡ್ತೀವಿ, ಹಳ್ಳ ಗುಡ್ಡ ಬೆಟ್ಟ ಗುಡ್ಡನೆಲ್ಲ ನಾವು ನಾಶ ಮಾಡ್ತೀವಿ. ಅಂದರೆ ಮನೆ ಕಟ್ಕೊಳ್ಳಿಕ್ಕೆ ಅದೆಲ್ಲ ಬೇಕಾಗುತ್ತೆ. ಮತ್ತು ನಿರುದ್ಯೋಗ ಸಮಸ್ಯೆ ಆಗುತ್ತೆ. ಎಜುಕೇಷನ್ ಮಾಡಿರ್ತಾರೆ, ಮಾಡಿದರೂ ಸಹ ನಾವು ನಿರುದ್ಯೋಗ ಉದ್ಯೋಗ ಕೊಡಲಿಕ್ಕೆ ಸಾಧ್ಯತೆ ಆಗಲ್ಲ. ಆಮೇಲೆ ಅದರಿಂದ ಬಡತನ ಸಹ ಜಾಸ್ತಿ ಆಗುತ್ತೆ. ಖನಿಜಗಳ ಕೊರತೆ ಉಂಟಾಗುತ್ತೆ. ಖನಿಜಗಳು ಅಂದರೆ ನಮ್ಮಲ್ಲಿ ಏನು ಭೂಮಿಯಲ್ಲಿ ಸಿಗತಕ್ಕಂಥ ಐರನ್ ಇರ್ಬೋದು, ಕಬ್ಬಿಣ, ಇತರೆ ಖನಿಜಗಳ ಕೊರತೆ ಉಂಟಾಗುತ್ತೆ. ಮತ್ತು ಶಿಕ್ಷಣ, ಆರೋಗ್ಯ ಸೇವೆಗಳ ಸಹ ಉಂಟಾಗುತ್ತೆ. ಮತ್ತು ಸಾಮಾಜಿಕ ಅಸಮಾನತೆ ಒಂದು ಉಂಟಾಗುತ್ತೆ. ಯಾವಾಗ ಜನಸಂಖ್ಯೆ ಹೆಚ್ಚಾಗುತ್ತೆ ಅದರಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ ಒಂದು ಸಾಮಾಜಿಕ ಪಿಡುಗುಗಳು, ಈಗಿರೋ ಅಂಥ ಪಿಡುಗುಗಳಿಂದ ಅದು ತೊಂದರೆ ಆಗುತ್ತೆ. ಮತ್ತು ಸಾಂಕ್ರಾಮಿಕ ರೋಗಗಳು ಸಹ ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ. ಮತ್ತು ನಗರ ವ್ಯಾಪ್ತಿಯಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಅಂದರೆ ಅರ್ಬನ್ ಏರಿಯಾಸದಲ್ಲಿ ಏನಾಗುತ್ತೆ ಅಂತಂದರೆ ಈ ಸ್ಲಮ್ ಏರಿಯಾಸ್ ಅಂದರೆ ಕೊಳಚೆ ಪ್ರದೇಶಗಳು ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ. ನಾನು ಹೇಳ್ದಾಗೆ ಎಲ್ಲರಿಗೂ ಉದ್ಯೋಗ ಸಿಗೋದಿಲ್ಲ, ಎಜುಕೇಷನ್ ಸಿಕ್ಕಿದವ್ರಿಗೆಲ್ಲ ಕೆಲಸ ಸಿಗಲ್ಲ. ಹಾಗಾಗಿ ಏನಾಗ್ತಾರೆ, ಎಲ್ಲ ಹಳ್ಳಿಗಳಿಂದ ಸಿಟಿಗಳ ಕಡೆ ಅರ್ಬನ್ ಪ್ರದೇಶಕ್ಕೆ ಹೋದಾಗ ಅಲ್ಲೂ ಸಹ ಅವ್ರಿಗೆ ಒಂದು ಮನೆ ಮಾಡ್ಕೊಳ್ಳಿಕ್ಕೆ, ಒಂದು ರೂಮ್ಗೆ ಕೊಡಲಿಕ್ಕೆ ಅವ್ರಿಗೆ ಸಾಕಷ್ಟು ಹಣ ಇರೋದ್ರಿಂದ ಏನಾಗುತ್ತೆ ಅಂದರೆ ಕೊಳಚೆ ಪ್ರದೇಶ, ಸ್ಲಮ್ ಏರಿಯಾಸದಲ್ಲಿ ಅಲ್ಲಿ ಜಾಸ್ತಿ ಜನಸಂಖ್ಯೆ ಉಂಟಾಗಿ ಅಲ್ಲೂ ಸಹ ಮತ್ತೆ ವಸತಿ, ಸಾರಿಗೆ ವ್ಯವಸ್ಥೆ ಮೇಲೆಲ್ಲ ಪರಿಣಾಮ ಬೀರುವ ಸಾಧ್ಯತೆ ಇರ್ತದೆ.
ಜನಸಂಖ್ಯೆ ಹೆಚ್ಚಳವನ್ನು ತಡೆಯೋದಕ್ಕೆ ಏನೇನೆಲ್ಲ ವಿಧಾನಗಳನ್ನ ನಾವು ಅನುಸರಿಸಬೇಕಾಗುತ್ತೆ ಸರ್? ಏನೇನೆಲ್ಲ ಕ್ರಮಗಳು ಪ್ರಸ್ತುತ ಇದೆ?
ಈ ಜನಸಂಖ್ಯೆ ನಿಯಂತ್ರಣ ಅನ್ನೋದು ಕೇವಲ ಒಂದು ದಿನ ಆಗಲಿ, ಒಂದು ವರ್ಷದಲ್ಲಾಗಲಿ ಆಗೋ ಕಾರ್ಯಕ್ರಮ ಅಲ್ಲ. ಇದು ಪ್ರತಿನಿತ್ಯ ಎವ್ರಿ ಡೇಸ್ ಪ್ರೋಗ್ರಾಮ್ ಆಗಬೇಕಾಗತ್ತೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅತ್ಯಂತ ಮುಖ್ಯವಾಗಿದೆ. ಮತ್ತು ನಾವು ಅದನ್ನು ಪ್ರಮೋಟ್, ಅವ್ರಿಗೆ ಉತ್ತೇಜನ ಕೊಡಬೇಕು ಎಜುಕೇಷನ್ಗೆ. ಮತ್ತು ಸೂಕ್ತ ವಯಸ್ಸಿಗೆ ಮದುವೆ ಆಗಬೇಕು, ಗಂಡಾಗಲಿ ಹೆಣ್ಣಾಗಲಿ. ಗಂಡಿಗೆ 21 ವರ್ಷ, ಹೆಣ್ಣಿಗೆ 18 ವರ್ಷ ಖಂಡಿತವಾಗಲಿ ತುಂಬಿರಬೇಕು. ಮತ್ತು ಜನನಗಳ ನಡುವೆ ಅಂತರ ಇರಬೇಕು. ಒಂದು ಹುಟ್ಟು ಮಗುವಿಗೆ, ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಅಂತರ ಕಾಯ್ದುಕೊಂಡಾಗ ತಂದೆ ತಾಯಿ ಆರೋಗ್ಯ, ಮಗುವಿನ ಆರೋಗ್ಯವನ್ನು ಸಹ ನಾವು ಕಾಪಾಡಲಿಕ್ಕೆ ಒಂದು ಅವಕಾಶ ಉಂಟಾಗುತ್ತೆ. ಮತ್ತು ಮದುವೆಯಾದ ನಂತರ ಕನಿಷ್ಠ 3 ವರ್ಷ ಮೊದಲನೇ ಮಗು ಮಾಡ್ಕೋಬಾರ್ದು, ಎರಡನೇ ಮಗುವಿಗೂ ಸಹ ಅಂತರವನ್ನು ಕಾಯ್ಕೊಳ್ಬೇಕಾಗತ್ತೆ. ಎಲ್ಲ ಎಲಿಜಿಬಲ್ ಕಪಲ್ಸ್ ಅಂತ ಹೇಳ್ತೀವಿ, ಅರ್ಹ ದಂಪತಿಗಳು ಪ್ರತಿಯೊಬ್ಬರೂ ಕುಟುಂಬ ಕಲ್ಯಾಣ ವಿಧಾನಗಳನ್ನ ಅನುಸರಿಸ್ಕೊಂಡು ಒಂದು ಚಿಕ್ಕ ಕುಟುಂಬ ಸುಖಿ ಕುಟುಂಬ ಅಂತ ಒಂದು ಧ್ಯೇಯವಾಕ್ಯವನ್ನು ಅವ್ರಿಗೆ ನಾವು ಹೇಳಿ ಅದನ್ನು ರೂಪಿಸ್ಕೊಳ್ಳೋಕ್ಕೆ ಅನುವು ಮಾಡಿಕೊಡ್ಬೇಕಾಗತ್ತೆ. ಮತ್ತು ಈ ಕುಟುಂಬ ಕಲ್ಯಾಣ ಕಾರ್ಯಕ್ರಮದಲ್ಲಿ ಬರೀ ಗಂಡ ಹೆಂಡತಿ ಅಂತ ಆಗೋದಿಲ್ಲ, ಒಂದು ಸಮುದಾಯದ ಸಹಭಾಗಿತ್ವ, community participation is very important ಅಂತ ಅಂದರೆ ನಾವು ಕಮ್ಯುನಿಟಿ ಅಂದ ತಕ್ಷಣ ಏನಾಗುತ್ತೆ, ರಿಲೇಟಿವ್ಸ್ ಇರ್ತೀವಿ, ಅಜ್ಜ ಅಜ್ಜಿಗಳಿರ್ತದೆ. ಮದುವೆ ಆದ ತಕ್ಷಣನೇ ಮಗು ಆಗಿಲ್ಲ ಅಂತ ಅಂದರೆ ಈ ಅಜ್ಜ ಅಜ್ಜಿಗಳಿರ್ಬೋದು, ನೆಂಟರಿಷ್ಟಿರ್ಬೋದು, ಯಾಕೆ ಆಗಿಲ್ಲ ಅಂತ ಒಂದು ತಪ್ಪು ಅಭಿಪ್ರಾಯನ ತಿಳಿಪಡಿಸುವುದು ಅದು ತಪ್ಪು. ಅದೇ ರೀತಿ ಎರಡನೇ ಮಗುಗೂ ಅಂತರ ಕಾಯ್ಕೊಳ್ಳೋದು. ಮತ್ತು ಎರಡು ಹೆಣ್ಣಾಗಲಿ ಗಂಡಾಗಲಿ ನಾವು ಒಂದು ಮಗು ಸಾಕತ್ತು ಎರಡು ಅಂತ ಹೇಳ್ತಾ ಇದ್ದೀವಿ. ಆದರೆ ಹಿರಿಯರು ಮನೆಯಲ್ಲಿ ನೆಂಟರಿಷ್ಟಿರೋರು ಒಂದು ಗಂಡು ಮಗು ಆಗಲಿ ಅಂತ ಒಂದು ತಪ್ಪು ತಿಳುವಳಿಕೆ ಈಗಲೂ ಸಹ ಇರೋದ್ರಿಂದ ಅದು ಬಹಳ ನಾನಂತ ಖಂಡನೀಯ ಅಂತಲೇ ಹೇಳ್ತೀನಿ. ಅದೇ ರೀತಿ ನಮ್ಮ ಸದೃಢ ಕುಟುಂಬವೇ ಸಮಾಜದ ಆಸ್ತಿ ಅಂತ ಹೇಳಲಿಕ್ಕೂ ನಾನು ಇಷ್ಟಪಡ್ತೀನಿ.
ಜನಸಂಖ್ಯೆ ಹೆಚ್ಚಳವನ್ನು ತಡೆಯಲು ಏನೇನೆಲ್ಲ ವಿಧಾನಗಳು ಮತ್ತು ಕ್ರಮಗಳಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ರಿ ಸರ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಸರ್.
ಈಗ ಇಲ್ಲಿ ತನಕ ನಾನು ಹೇಳಿರೋ ಹಾಗೆ ಸಮುದಾಯದ ಸಹಭಾಗಿತ್ವ ಮತ್ತು ನಮ್ಮ ಏನು ಅಂತ ಗಂಡು ಮಕ್ಕಳಿಗಾಗಲಿ ಹೆಣ್ಮಕ್ಳಿಗೆ ಆ ವಯಸ್ಸಿಗೆ ತಕ್ಕಂತೆ ಮದುವೆ ಮಾಡಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ತಾವೆಲ್ಲರೂ ಉತ್ತೇಜನ ಒಂದು ಕೊಡಬೇಕು. ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಒಂದು ವಿದ್ಯಾಭ್ಯಾಸನ ಅರ್ಧದಲ್ಲೇ ಮೊಟಕುಗೊಳಿಸಬಾರ್ದು. ಮದುವೆ ನಾವು ಅಜ್ಜಿ ಮೊಮ್ಮಗನ ನೋಡಬೇಕು, ಈ ತಾತ ಮೊಮ್ಮಗನ ನೋಡಬೇಕು, ಮೊಮ್ಮಕ್ಕಳು ನೋಡಬೇಕು, ಇದನ್ನೆಲ್ಲ ನಾವು ಸ್ವಲ್ಪ ಒಂದು ಬದಿಗಿಡಬೇಕಾಗತ್ತೆ. ಮೊದಲನೇದಾಗಿ ಹೆಣ್ಮಗುವಿಗೆ ಒಂದು ಕನಿಷ್ಠ ಪಕ್ಷ ಒಂದು PUC ತನಕನಾರು ಒಂದು ಎಜುಕೇಷನ್ ಗೊತ್ತಾಗಬೇಕು. ಆ ಬರೀ ನಾವು ಒಂದು ಶಿಕ್ಷಣ ಕೊಡಬೇಕು ಅಂತಲ್ಲ, ಆ ಒಂದು ಹೆಣ್ಣು ಮಗುವಿಗೆ ಶಾರೀರಿಕವಾಗಿ ಮಾನಸಿಕವಾಗಿ ಅದೊಂದು ಸದೃಢವಾಗಿ ಬೆಳ್ಕೋಬೇಕು. ಸಮಾಜದ ಏನು ತಪ್ಪು ಒಪ್ಪುಗಳನ್ನ ಅವರು ತಿಳ್ಕೋಬೇಕು. ತಾನು ಒಂದು ಮನೆಯನ್ನು, ಯಾಕೆ ಅಂತಂದ್ರೆ ಕೋರ್ಟ್ ಮದುವೆ ಅಂದ ತಕ್ಷಣ ತಾನು ಒಂದು ಕುಟುಂಬವನ್ನು ನಿಭಾಯಿಸ್ಕೊಂಡು ಹೋಗೋ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕಾಗಿರೋದ್ರಿಂದ ನಾವು ಅವ್ರಿಗೆಲ್ಲರಿಗೂ ಉತ್ತೇಜನ ಕೊಡಬೇಕಾಗತ್ತೆ. ಅದೇ ರೀತಿ ನಾವು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು ಅಂತಂದರೆ ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ ನಾವು ಕುಟುಂಬ ಕಲ್ಯಾಣ ಯೋಜನೆ ಅಳವಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಈ ಸಮಾಜದಲ್ಲಿ ಗಂಡು ಮಗುಗೆ ಪ್ರಾಮುಖ್ಯತೆಯನ್ನು ಹೆಚ್ಚು ಕೊಡ್ತಾ ಇರೋದ್ರಿಂದ, ಅದೇ ರೀತಿ ಹೆಣ್ಮಕ್ಳು ಸಹ ನನ್ನ ಗಂಡ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು ಅಂತ ಎಲ್ಲ ನೋವುಗಳನ್ನು ಹೆಣ್ಮಗುವೇ ತೊಂದರೆ ಅನುಭವಿಸ್ತಾ ಇದೆ. ಹಾಗಾಗಿ ಇದು ಸಹ ಗಂಡು ಅಂದರೆ ಗಂಡು ಸಹ ಕುಟುಂಬ ಕಲ್ಯಾಣ ಇದರಲ್ಲಿ ಸಹಭಾಗಿತ್ವ ತಾವು ಸಹ ಭಾಗವಹಿಸಿ ಏನು ನಾವು ವ್ಯಾಸೆಕ್ಟಮಿ ಅಂತ ಒಂದು ಗಂಡು ಮಕ್ಕಳಿಗೆ ಮಾಡ್ಕೊಳ್ತೀವಿ, ಅದರಿಂದ ಅದಕ್ಕೆ ಅವರು ಅಳವಡಿಸ್ಕೊಳ್ಬೇಕು. ಇದರಿಂದ ಅವ್ರಿಗೆ ಯಾವುದೇ ಆದ ಒಂದು ತೊಂದರೆ ಆಗೋದಿಲ್ಲ. ಶಕ್ತಿ ಕಮ್ಮಿ ಆಗ್ಬೋದು, ಶಕ್ತಿ ಕಮ್ಮಿ ಆಗುತ್ತೆ ಅಂತ ಒಂದು ತಪ್ಪು ತಿಳುವಳಿಕೆ ಇದೆ. ಇದು ಯಾವುದೂ ಒಂದು ಆಗೋದಿಲ್ಲ, ಸಹಜವಾಗೇ ಇರ್ತದೆ. ಮುಂಚೆ ಹೇಗಿದ್ರೋ ಅದೇ ರೀತಿ ಮಾನಸಿಕವಾಗಿ ದೈಹಿಕವಾಗಿ ಅದೇ ರೀತಿ ಶಕ್ತಿಯಾಗಿರ್ತದೆ. ಹಾಗಾಗಿ ಈ ಕುಟುಂಬ ಕಲ್ಯಾಣದಲ್ಲಿ ಹೆಣ್ಣು ಮಕ್ಕಳ ಜೊತೆ ಗಂಡು ಮಕ್ಕಳು ಸಹ ಒಂದು ಕುಟುಂಬ ಕಲ್ಯಾಣದಲ್ಲಿ ಭಾಗಿಯಾಗಬೇಕು. ಮತ್ತು ಎಲ್ಲ ಕುಟುಂಬ ಕಲ್ಯಾಣ ಯೋಜನೆಗಳನ್ನೂ ಅಳವಡಿಸ್ಕೊಳ್ಬೇಕು. ಉತ್ತಮ ಹುಟ್ಟಿರೋ ಮಕ್ಕಳಿಗೆ ನಾವು ಉತ್ತಮವಾದ ಶಿಕ್ಷಣ, ಒಂದು ವಸತಿ, ಏನು ಅವ್ರಿಗೆ ಏನು ಬೇಕು, ಏನೇನು ಸೌಲಭ್ಯ, ಮುಂದಿನ ಜನಸಂಖ್ಯೆ ನಾವು ಬೆಳ್ಕೊಂಡು ಹೋಗಬೇಕು ಅಂತಂದರೆ ಮತ್ತು ಸುಸ್ಥಿರವಾಗಿರಬೇಕು. ಅದು ಜನಸಂಖ್ಯೆ ಸ್ಫೋಟ ಆಗಬಾರ್ದು. ಈ ಸ್ಫೋಟ ಆದಾಗಿಂದನೇ ನಾವು ಈ ಜನಸಂಖ್ಯೆ ನಿಯಂತ್ರಣ ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭಾಳ ಸಂತೋಷ ಸರ್, ಇಷ್ಟೊತ್ತು Janadhwani ಕೇಳುಗರಿಗೆ ಒಳ್ಳೆ ಸಲಹೆನ ತಿಳಿಸಿದ್ರಿ. ಯಾವುದು ಹೆಣ್ಣು ಗಂಡು ಅನ್ನೋ ತಾರತಮ್ಯ ಇಲ್ಲದೇನೆ ಸೊ ಎಲ್ಲ ಒಂದೇ ಮನಸ್ಥಿತಿಯಿಂದ ಈ ಸುಸ್ಥಿರ ಅಭಿವೃದ್ಧಿನ ಕಾಣಬೇಕು ಅನ್ನೋದನ್ನು ತಿಳಿಸಿದ್ರಿ. ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ವಿಶ್ವ ಜನಸಂಖ್ಯೆ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಸಂಖ್ಯೆ ನಿಯಂತ್ರಿಸುವ ಕ್ರಮ ಹಾಗೂ ಜನಸಂಖ್ಯೆ ನಿಯಂತ್ರಣಕ್ಕೆ ಸಮುದಾಯದ ಪಾತ್ರ ಕುರಿತು, ಪ್ರಸ್ತುತ ಸವಾಲುಗಳ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು. ಎಲ್ಲ ಕೇಳುಗರಿಗೂ ಸಹ, ನಿಮಗೂ ಸಹ ನನ್ನ ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ವಿಶೇಷ ದಿನಗಳು ಕಾರ್ಯಕ್ರಮದಲ್ಲಿ ವಿಶ್ವ ಜನಸಂಖ್ಯೆ ದಿನದ ಕುರಿತು ಮಾತನಾಡಿದವರು ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.